ನಿಮಿತ್ತ ವೇದಿಕೆ ಮೇಲೆ ಆಸೀನರಾದಂಥ, ಬಹು ಸುಂದರವಾಗಿ ಉಪನ್ಯಾಸ ನೀಡಿದಂಥ ಭಾರತಿಯವರಿಗೆ ಹಾಗೂ ನಮ್ಮ ಸರ್ ಅವರಿಗೆ, ನಿರೂಪಣೆ ಮಾಡಿದಂಥ ನಮ್ಮ ಹೇಮಾ ಸೊನಾಳಿ ಅವರಿಗೆ ಹಾಗೂ ನಮ್ಮ ಕಾರ್ಯದರ್ಶಿಯಾದಂಥ ಮೆಣಸಿನಕಾಯಿ ಅವರಿಗೆ ಹಾಗೂ ಮಾಜಿ ಅಧ್ಯಕ್ಷರಾದಂಥ ಮೋಹನ್ ಪಾಟೀಲ್ ಅವರಿಗೆ ನನ್ನ ಆತ್ಮೀಯ ವಂದನೆಗಳನ್ನು ಸಲ್ಲಿಸುತ್ತಾ, ಇಲ್ಲಿ ಎದುರಿಗೆ ಕೂತಂಥ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ಹಾಗೂ ಗಾಯಕಿಯರಿಗೆ ಕೂಡ ನಾನು ವಂದನೆಗಳನ್ನು ಸಲ್ಲಿಸ್ತಾ ಎರಡೇ ಮಾತು ಮಾತಾಡ್ತೀನಿ.
ಕೇಳಿಸಂಗಿಲ್ಲ. ಆನ್ ಮಾಡ್ಕೊರಿ ಮಂಗ್ಳಕ್ಕ.
ಯಾಕಂದ್ರೆ ಅಧ್ಯಕ್ಷ ಭಾಷಣ ಅಂದ್ರೆ ನಿಮ್ಗೆ ಗೊತ್ತದ, ಎಲ್ಲರದು ಸಾವಕಾಶ ತಗೋಬೇಕು. ಬಹು ಸುಂದರವಾಗಿ ಗಾಯನ ಮಾಡಿದರು. ಕೃಷ್ಣ ಶರ್ಮ ಬೆಟಗೇರಿಯವ್ರದ್ದು ಎಷ್ಟೋ ಕವನ ನಾ ಕೇಳಿತ್ತಿಲ್ಲ, ಅದನ್ನು ಕೂಡ ಸುಶ್ರಾವ್ಯವಾಗಿ ಹಾಡಿದ್ರಿ. ನಮ್ಮ ಕಳಿಮಠ ಆಗಲಿ, ಹಿರೇಮಠ ಆಗಲಿ, ಭಾಳ ಸುಂದರವಾಗಿ ಎಲ್ಲರೂ ಹಾಡಿದ್ರಿ. ನಮ್ಮ ಯಳವಾಡವರು, ಯಾಳಗಿಯವರು ಅದಕ್ಕೆ ಯಾವುದೇ ಪ್ರಾಕ್ಟೀಸ್ ಇಲ್ಲದೆ ಸಂಗೀತವನ್ನು ಅದಕ್ಕೆ ಹೊಂದಿಕೊಂಡ ಹಾಗೆ ಕೊಟ್ಟರು.
ಯಾಳಗಿ. ಪ್ರಾಕ್ಟೀಸ್ ಇಲ್ಲ.
ತಬಲಾ ವಾದಕರು ಕೂಡ ಅಷ್ಟೇ.
ಶರಣಪ್ಪ.
ಯಾವುದೇ ಪ್ರಾಕ್ಟೀಸ್ ಇಲ್ಲದೆ ಅವ್ರಿಗೆ ಜೊತೆಯಾಗಿ ಹೊಂದಿಕೊಂಡು ತಬಲಾ ಸಾಥವನ್ನು ಸುಂದರವಾಗಿ ಕೊಟ್ಟರು. ಅವರು ಕೂಡ ಸುಂದರವಾಗಿ ತಬಲಾ ಸಾಥ ಹಾಗೂ ಹಾರ್ಮೋನಿಯಂ ಸಾಥ್ ಕೂಡ ಬಂತು. ಇನ್ನು ಉಪನ್ಯಾಸಕಾರರಂತೂ ಹೇಳಬೇಡ, ಭಾರತಿ ಎಕ್ಸ್ಪರ್ಟ್ ನಂಬರ್ 1. ಅವರು ಸುಂದರವಾಗಿ ಉಪನ್ಯಾಸ ಮಾಡಿದರು. ಅದ್ರ ಜೊತೆ ಜೊತೆಗೆ ದೇಣ್ಣವ್ರದ್ದು ನಾ ಮೊದಲೇ ಸಲ ಕೇಳಿದ್ದೆ. ಅದಕ್ಕೆ ನೀವು ಭಾಳ ಚಲೋ ಮಾತಾಡಿದ್ರಪ್ಪ, ಇನ್ನಟ್ಟು ಮಾತಾಡ್ಬೇಕಿಲ್ಲೋ ಅಂತ ಇಲ್ರಿ ಮೇಡಮ್, ಸಾಕಂತಂದ್ರು.
ಚಂದ ಕರೆ ಚಂದ ಮಾತಾಡ.
ನಿರೂಪಣೆ ಅಂತೂ ನಮ್ಮ ಡಾಕ್ಟ್ರೇಟ್ ಪಡೆದಂಥ ಹೇಮಾ ಅವ್ರದ್ದು ಹೇಳಬೇಡ, ಯಾವಾಗಲೂ ನಂಬರ್ 1 ಎತ್ತಿದ ಕೈ. ನಿರೂಪಣೆ ಆಗಲಿ, ಉಪನ್ಯಾಸ ಆಗಲಿ, ಅವರು ಕೂಡ ಅದ್ಭುತವಾಗಿ ಮಾಡಿದರು. ಇದೆಲ್ಲ ಸಂಯೋಜನೆ ಮಾಡಿದಂಥ ನಮ್ಮ ಮೆಣಸಿನಕಾಯಿ ಅಂಗಡಿಯವರು ಕೂಡ ಸುಂದರವಾಗಿ ಎಲ್ಲ ಸಂಯೋಜನೆ ಮಾಡಿದ್ದಾರೆ. ಮತ್ತು ನಮ್ಮ ಹಾಡುಗಳೆಲ್ಲ ಮುಗಿದ್ರು ಈಗ.
ಇನ್ನು ಲಾಸ್ಟ್.
ಆದ್ರೆ ನಮ್ಮ ಜ್ವಾಳ ಇನ್ನೂ ಅದಾವ. ಹಂಗೆ ನಮ್ಮ ಹಾಡಿನ ಪ್ರೋಗ್ರಾಮ್ ಮುಗಿದು ಮುಂದಿನ ಸಲ ಸೈನ್ಸ್ ಪ್ರೋಗ್ರಾಮ್ ಅಂದ್ರೆ ವಿಜ್ಞಾನ ಪ್ರೋಗ್ರಾಮ್ ಅಂದ್ರೆ ಏನಿದೆ ಅಂದ್ರೆ ಡಾಕ್ಟರ್ ವನಿತಾ ಮೆಟಗುಡ್ಡ ಅವ್ರದ ಬಣಗಾರ ದತ್ತಿನಿಧಿ ಒಳಗೆ ಏನು ಬರ್ತದಂದ್ರೆ, ನಾವು ಒಂದು ಯಾವುದೇ ಒಂದು ಜಡ್ಡಿನ ವಿಷಯ ತೊಗೋತೇವೆ, ಒಂದು ರೋಗದ ವಿಷಯ ತಗೊಂಡು ಅದರ ನಿದಾನ, ಅದನ್ನು ಹೇಗೆ ಕಡಿಮೆ ಮಾಡ್ಬೋದು, ಅದು ಯಾಕೆ ಬರ್ತದೆ, ಎಲ್ಲ ವಿಸ್ತೃತವಾಗಿ ಅವರು ಒಂದು ಇದ್ರದ್ದು ಸಗಟು ಅವರು ಹಾಕಿ ಕೊಡ್ತಾರೆ. ನಮಗೆ ಫೋಟೋ ಸಗಟು ಅವ್ರು ಹಾಕಿ, ಫಿಲ್ಮ್ ಎಲ್ಲ ಹಾಕಿ ಅವ್ರು ಹೇಳ್ತಾರೆ. ಯಾವುದಾದ್ರೂ ಒಂದು ಕಾಲೇಜಲ್ಲಿ ಮಾಡಿರ್ತೇವೆ ನಾವು, ಅಂದ್ರೆ ಕಾಲೇಜ್ ಮಕ್ಕಳಿಗೆ ಅದು ಪ್ರಯೋಜನ ಆಗಲಿ ಅಂಥೇಳಿ ಮೊದಲು ಇಲ್ಲೇ ಮಾಡ್ತಿದ್ದೀವಿ. ಆದ್ರೆ ಈಗ ಬರ್ಬರ್ತಾ ಕಾಲೇಜವರು ನಮ್ಮಲ್ಲಿ ಬರ್ರಿ, ನಿಮ್ಮಲ್ಲಿ ಬರ್ರಿ ಅಂತ ಹೇಳಿ ಕಳ್ಸಾತಾರ. ಈಗ ಪ್ರತಿಯೊಂದು ಸಲ ನಾವು ಮುಂದಿನ ಸಲ ಎಲ್ಲಿ ಮಾಡತ್ತೀವಿ ರೀ?
ರಾಮತೀರ್ಥ ಹೈಸ್ಕೂಲ್ನಲ್ಲಿ ಮಾಡ್ತಾ ಇದ್ದೀವಿ. ನಾವು ಪೇಪರ್ನಲ್ಲಿ ಹಾಕ್ತೇವೆ, ವಾಟ್ಸಪ್ನಲ್ಲಿ ಹಾಕ್ತೇವೆ. ದಯವಿಟ್ಟು ಎಲ್ಲರೂ ಬರ್ರಿ ಇಲ್ಲಿ. ಭಾಳ ಸುಂದರವಾದ ಪ್ರೋಗ್ರಾಮ್ ಇರ್ತೈತೆ ಅದು. ಅವರಲ್ದ ಮತ್ತೊಂದರ ಒಬ್ಬರು ಡಾಕ್ಟರ್ನೂ ಕರೆಸಿರ್ತೀವಿ ಅದ್ರ ಮೇಲೆ ಉಪನ್ಯಾಸ ಮಾಡೋಕೆ. ಹೀಗಾಗಿ ಅದು ಸಂಪೂರ್ಣವಾಗಿ ವಿಜ್ಞಾನದ ಕಾರ್ಯಕ್ರಮ ಇರ್ತದೆ. ದಯವಿಟ್ಟು ಆ ರಾಮತೀರ್ಥ ಹೈಸ್ಕೂಲ್ಗೆ ತಾವೆಲ್ಲರೂ ಬರಬೇಕಾಗಿ ಕಳಕಳಿ ವಿನಂತಿ ಮಾಡ್ಕೋತಾ ಇದ್ದೀನಿ. ಇದಕ್ಕಿಂತ ಹೆಚ್ಚಿನ ಹಾಂ, ಆಮೇಲೆ ಶತಮಾನ ಕಂಡ ಸಾಹಿತ್ಯ ಒಳಗೆ ಶಂಭಾ ಜೋಶಿಯವ್ರು ಬರ್ತದೆ. ನೆನಪಿಡ್ರಿ, ನಾವು ಬೆಳಗಾವಿಯಲ್ಲಿ ಯಾರು ಹುಟ್ಟಿ ಬೆಳೆದಾರಲ್ಲ ಅಂಥವ್ರದ್ದಷ್ಟೇ ನಾವು ಶತಮಾನ ಕಂಡ ಸಾಹಿತ್ಯ ಒಳಗೆ ಉಪನ್ಯಾಸ ಇಟ್ಟಿರ್ತೇವೆ. ಮುಂದಿನ ಸಲ ಶಂಭಾ ಜೋಶಿಯವ್ರದ್ದು ಬರ್ತದೆ. ಹಾಗೆ ನಮ್ಮ ಹೇಮಾ ಸೊನ್ನಳ್ಳಿಯವರು ಒಂದು ಕೃತಿ ರಚನೆ ಮಾಡಿದ್ದಾರೆ. ಈಗಾಗಲೇ ಅದು ಬಿಡುಗಡೆ ಆಗ್ಯದ, ಆದ್ರೆ ಕೃತಿ ಪರಿಚಯ ಆಗಬೇಕಾಗ್ಯದ, ಅದು ಕೂಡ ಅವತ್ತೇ ಇರ್ತದೆ. ಸಂಭಾ ಜೋಶಿಯವರ ಉಪನ್ಯಾಸ ಹಾಗೂ ಹೇಮಾ ಸೊನ್ನಳ್ಳಿಯವರ ಕೃತಿ ಪರಿಚಯ ಅವತ್ತೇ ಇರ್ತದೆ ಅಂಥೇಳಿ. ಆಮೇಲೆ ಇವತ್ತು ತಂಗಿ ಹೇಳಿದರು ಭರತನಾಟ್ಯ ಮಾಡ್ತಾರ ಅಂಥೇಳಿ. ಆಯಿತು, ತಮ್ಮದು ಒಮ್ಮೆ ಭರತನಾಟ್ಯದ ಒಂದು ತಿಂಗಳು ಪ್ರೋಗ್ರಾಮ್ ಇಡೋಣ ಅಂತ ಹೇಳ್ತಾ ಇದ್ದೇನೆ. ಮುಂದೆ ಮಂಡ್ಯ ಸಮ್ಮೇಳನ ಇದೇ 20, 21, 22 ಇದೆ. ದಯವಿಟ್ಟು ಎಲ್ಲರೂ ಬರ್ರಿ. ಭಾಳಷ್ಟು ನಾ ಎಲ್ಲ ಹೆಸರು ಕಳಿಸಿದ್ನಿ, ಆದ್ರೆ ಅಲ್ಲಿ ರಾಜ್ಯಾಧ್ಯಕ್ಷರು, ಅಲ್ಲಿ ಕಾರ್ಯದರ್ಶಿಗಳು ನಮ್ಮ ಲೀಸ್ಟ್ ಬಾಜುಕಿಟ್ಟು ತಮಗೆ ಯಾರು ಬೇಕೋ ಅವ್ರನ್ನ ಹಾಕಿಬಿಟ್ಟಿದ್ದಾರೆ. ಅದಕ್ಕೆ ಯಾರ್ಯಾರು ಕೇಳಿ ಕೇಳಿ ಎಲ್ಲ ಅಡ್ರೆಸ್ ಕೇಳಿದ್ನಿ, ಅವ್ರದ್ದು ಬಂದಿಲ್ಲ. ಅವ್ರು ಏನೂ ತಿಳ್ಕೊಬೇಡ್ರಿ, ದಯವಿಟ್ಟು ಬರ್ರಿ. ಈ ಪತ್ರಿಕಾ ತರ್ತಿದ್ದೆ ನಾನು, ನನ್ನ ಪತ್ರಿಕಾನೇ ಬಂದಿಲ್ಲ ಇನ್ನೂ. ಆದರೂ ವಾಟ್ಸಪ್ ಮೆಸೇಜ್ ಇದೆ, ಅದ್ರ ಮೇಲೆ ತಾವು ಬರಬೇಕು ಸಮ್ಮೇಳನಕ್ಕೆ, ಅಲ್ಲಿ ಬಂದಿಂದ ವ್ಯವಸ್ಥೆ ಮಾಡ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಇಂಥ ಕಾರ್ಯಕ್ರಮ ನಡೆಸ್ಕೊಂತ ಹೋಗೋಣ. ತಾವೆಲ್ಲರೂ ಮತ್ತೆ ಮತ್ತೆ ಬರುವಂತಾಗಲಿ. ದಯವಿಟ್ಟು ಈ ಕಾರ್ಯಕ್ರಮ ಮುಗಿದ ನಂತರ ಅಲ್ಲಿ ಪ್ರಸಾದ ವ್ಯವಸ್ಥೆ ಇದೆ, ತಾವು ಸ್ವೀಕಾರ ಮಾಡಿ ಹೋಗಬೇಕು. ಕನ್ನಡ ಯಾವಾಗಲೂ ನಮ್ಮ ಉಸಿರಾಗಲಿ. ಹಿರಿಯರು ಹೇಳಿದಂತೆ ನಮ್ಮ ಉಸಿರಿನ ಬಾಳಿನ ಉಸಿರು ಮಾಡಿಕೊಂಡು ಇರೋಣ ಅಂತ ಹೇಳ್ತಾ, ಕನ್ನಡ ನೆಲ ಹಸಿರಾಗಲಿ, ಜಲ ತುಂಬಿ ತುಳುಕಲಿ, ಕನ್ನಡ ಭಾಷೆ ಸಮೃದ್ಧಿ ಆಗಲಿ, ಕನ್ನಡ ಜೀವನ ಸಂಸ್ಕೃತಿ ಹಬ್ಬಿ ಜಗತ್ತಿನ ತುಂಬೆಲ್ಲ ಹಬ್ಬಲಿ ಅಂತ ಹೇಳಿ ಆಶಿಸುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಅಧ್ಯಕ್ಷೀಯ ನುಡಿಗಳನ್ನು ತುಂಬ ಚೆನ್ನಾಗಿ ಆಡಿದ ಮಂಗಳ ಮೆಟಗುಡ್ಡವರಿಗೆ ಧನ್ಯವಾದಗಳು. ಈಗ ಶ್ರೀ ವೀರಭದ್ರಪ್ಪ ಅಂಗಡಿಯವರಿಂದ ವಂದನಾರ್ಪಣೆ, ಆಮೇಲೆ ಹಾಡುಗಳು ಮತ್ತೆ ಇರುತ್ತವೆ. ಎಲ್ಲರೂ ಕೇಳಿ ಹೋಗಬೇಕಾಗಿ ವಿನಂತಿ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಬೆಳಗಾವಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾ ಘಟಕ ಬೆಳಗಾವಿ ಮತ್ತು.